ಸೆಪ್ಟೆಂಬರ್ ಇಪ್ಪತ್ತರಂದು ಕಲ್ಲಪ್ಪಣ್ಣ ಮಗ್ಗೆನ್ನವರ್ ಇವರ ಎಪ್ಪತ್ತೆಂಟನೇ ಹುಟ್ಟುಹಬ್ಬ, ವಿವಿಧ ಕಾರ್ಯಕ್ರಮಗಳ ಆಯೋಜನೆ. ಪ್ರದೀಪ್ ಮಗ್ಗೆನ್ನವರ್ ಮಾಹಿತಿ. ಮಾಂಜ್ರಿ ಗ್ರಾಮದ ಸುಪುತ್ರರು ಶ್ರೀ ಕೆಪಿ ಮಗ್ಗೆನ್ನವರ್ ಲಕ್ಷ್ಮೀ ಕ್ರೆಡಿಟ್ ಸೌಹಾರ್ದ ಸಹಕಾರಿಯ ಸಂಸ್ಥಾಪಕರು, ಶಿರಗುಪ್ಪಿ ಶುಗರ್ಸ್ನ ಪ್ರವರ್ತಕರು ಹಾಗೂ ಮಾಜಿ ಶಾಸಕರಾದ ಕಲ್ಲಪ್ಪಣ್ಣ ಪಾರಿಸಾ ಮಗ್ಗೆನ್ನವರ್ ಅವರ ಎಪ್ಪತ್ತೆಂಟನೇ ಹುಟ್ಟುಹಬ್ಬದ ನಿಮಿತ್ತ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ ಎಂದು ಶ್ರೀ ಲಕ್ಷ್ಮೀ ಸಹಕಾರಿಯ ಪ್ರಧಾನ ವ್ಯವಸ್ಥಾಪಕ ಪ್ರದೀಪ್ ಮಗ್ಗೆನ್ನವರ್ ತಿಳಿಸಿದ್ದಾರೆ.
ಮಾಜಿ ಶಾಸಕರು, ಸಂಸ್ಥಾಪಕರು ಶ್ರೀ ಕೆ ಪಿ ಮಗ್ಗೆನ್ನವರ ಲಕ್ಷ್ಮೀ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಲಿಮಿಟೆಡ್ ಮಾಂಜರಿ ಹಾಗೂ ಶಿರಗುಪ್ಪಿ ಶುಗರ್ ವರ್ಕ್ಸ್ ಲಿಮಿಟೆಡ್ ಕಾಗವಾಡ ಇದರ ಸಂಸ್ಥಾಪಕರ ಎಪ್ಪತ್ತೆಂಟನೇ ಹುಟ್ಟುಹಬ್ಬದ ಅಂಗವಾಗಿ ಶನಿವಾರ ದಿನಾಂಕ ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ವಿವಿಧ ಕಾರ್ಯಕ್ರಮಗಳೊಂದಿಗೆ ಹುಟ್ಟುಹಬ್ಬವನ್ನು ಆಚರಿಸಲಾಗುವುದು.
ಅವರು ಸೋಮವಾರ ದಿನಾಂಕ ಹದಿನಾರರಂದು ಚಿಕ್ಕೋಡಿ ತಾಲೂಕಿನ ಮಾಂಜ್ರಿ ಗ್ರಾಮದ ಶ್ರೀ ಕೆಪಿ ಮಗ್ಗೆನ್ನವರ್ ಲಕ್ಷ್ಮೀ ಕ್ರೆಡಿಟ್ ಸೌಹಾರ್ದ ಸಹಕಾರಿಯ ಸಭಾಂಗಣದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು.
ಈ ಸಂದರ್ಭದಲ್ಲಿ ಮಾಂಜ್ರಿ ಎಲ್ಲ ಹಾಸ್ಪಿಟಲ್ಗಳಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲ ವಿತರಣಾ ಕಾರ್ಯಕ್ರಮ, ಅದೇ ರೀತಿ ಮಾಂಜ್ರಿ ಸರ್ಕಾರಿ ಮಕ್ಕಳ ಶಾಲೆಯ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಣೆ ಹಾಗೂ ಶ್ರೀ ಕೆ ಪಿ ಮಗ್ಗೆನ್ನವರ್ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ದಲ್ಲಿ ಸಸಿ ನೆಡುವ ಕಾರ್ಯಕ್ರಮ. ಇದರ ಜೊತೆ ಇದಾದ ನಂತರ ದತ್ತ ಮಂದಿರದಲ್ಲಿ ಅಕ್ಷಯ್ ಬ್ಲಡ್ ಬ್ಯಾಂಕ್ ಇವರ ಸಂಯುಕ್ತ ಆಶ್ರಯದಲ್ಲಿ ರಕ್ತದಾನ ಶಿಬಿರ ಆಯೋಜಿಸಲಾಗಿದೆ.
ಶನಿವಾರ ಸೆಪ್ಟೆಂಬರ್ ಇಪ್ಪತ್ತರಂದು ಕಲ್ಲಪ್ಪಣ್ಣ ಮಗ್ಗೆನ್ನವರ್ ಅವರ ಜನ್ಮದಿನದ ಅಂಗವಾಗಿ ಗೌರವಾನ್ವಿತ ಕಲ್ಲಪ್ಪಣ್ಣ ಪಾರಿಸಾ ಮಗ್ಗೆನ್ನವರ್ ಜನ್ಮದಿನಾಚರಣೆ ಸಮಿತಿ, ಶ್ರೀ ಕೆಪಿ ಮಗ್ಗೆನ್ನವರ್ ಲಕ್ಷ್ಮೀ ಕ್ರೆಡಿಟ್ ಸೌಹಾರ್ದ society, Shiraguppi sugar works, K P Maggennavar English ಮಾಧ್ಯಮಿಕ ಶಾಲೆ ಮತ್ತು ಕಲ್ಲಪ್ಪಣ್ಣ ಅಭಿಮಾನಿ ಬಳಗದವರ ಸಹಯೋಗದೊಂದಿಗೆ ಉಚಿತ ಆರೋಗ್ಯ ತಪಾಸಣೆ, ರಕ್ತದಾನ ಶಿಬಿರ, ರೋಗಿಗಳಿಗೆ ಹಣ್ಣು ವಿತರಣೆ, ಸಸಿ ನೆಡುವ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಶ್ರೀಶೈಲ ಪೀಠದ ಜಗದ್ಗುರುಗಳಾದ ಪರಮ ಪೂಜ್ಯ ಒಂದು ಸಾವಿರದ ಎಂಟು ಶ್ರೀ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮೀಜಿ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಚಿಕ್ಕೋಡಿ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಉಪಸ್ಥಿತರಿರುವರು. ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳಿಯ ನಿರ್ದೇಶಕ ಜಗದೀಶ್ ಕವಟಗಿಮಠ್, ಕಾಗವಾಡದ ಮಾಜಿ ಶಾಸಕ ಮೋಹನ್ ಶಹಾ ಶಿಬಿರಗಳನ್ನು ಉದ್ಘಾಟಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಬೆಳಗಾವಿ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಹಾರುಗೇರಿಯ ಹಿರಿಯ ಸಾಹಿತಿ ವಿ ಎಸ್ ಮಾಳಿ ಅವರನ್ನು ಸನ್ಮಾನಿಸಲಾಗುವುದು ಎಂದು ತಿಳಿಸಿದರು.
ಅಣ್ಣಾ ಅವರ ಪ್ರೀತಿಸುವ ಹಲವಾರು ಕಾರ್ಯಕರ್ತರು ರಕ್ತದಾನ ಶಿಬಿರದಲ್ಲಿ ಭಾಗವಹಿಸಿದ ಭಾಗವಹಿಸಲಿದ್ದಾರೆ.
ಇದರ ಜೊತೆಗೆ ನಮ್ಮ ಸಂಸ್ಥೆ ಶ್ರೀ ಕೆ ಪಿ ಮಗ್ಗೆನ್ನವರ ಲಕ್ಷ್ಮಿ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಲಿಮಿಟೆಡ್ ಮಾಂಜರಿ ಇದರ ಮೂವತ್ತಾರನೇ ಸರ್ವಸಾಧಾರಣ ಸಭೆಯ ಕಾರ್ಯಕ್ರಮ ಇದ್ದು, ಈ ಕಾರ್ಯಕ್ರಮದಲ್ಲಿ ಶ್ರೀಮದ್ ಶ್ರೀಶೈಲ್ ಗಿರಿರಾಜ್ ಸೂರ್ಯ ಸಿಂಹಾಸನೇಶ್ವರ ಶ್ರೀ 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 ಏಕ್ ಹಜಾರ್ ಆಟ್ ಜಗದ್ಗುರು ಡಾಕ್ಟರ್ ಚನ್ನ ಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಶ್ರೀಶೈಲ್ ಪೀಠ್ ಇವರ ದಿವ್ಯ ಸಾನ್ನಿಧ್ಯ ವಹಿಸುವರು. ಅತಿಥಿಗಳಾಗಿ ಕುಮಾರಿ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ, ಲೋಕಸಭಾ ಸದಸ್ಯರು ಚಿಕ್ಕೋಡಿ ಹಾಗೂ ಶ್ರೀ ಜಗದೀಶ್ ಕವಟಗಿಮಠ್, ನಿರ್ದೇಶಕರು, ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ನಿಯಮಿತ ಬೆಂಗಳೂರು ಹಾಗೂ ಡಾಕ್ಟರ್ ವಿ ಎಸ್ ಮಾಳಿ ಸರ್ ಇವರೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ.
ಪತ್ರಿಕಾಗೋಷ್ಠಿಯಲ್ಲಿ ಲಕ್ಷ್ಮೀ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘದ ಅಧ್ಯಕ್ಷ ಸತೀಶ್ ಮಗ್ಗೆನ್ನವರ್, ಉಪಾಧ್ಯಕ್ಷ ಸದಾಶಿವ ಮಿರ್ಜಿ, ನಿರ್ದೇಶಕರಾದ ಜಿನ್ನಪ್ಪ ಶೇಡ್ಬಾಳೆ, ಅಶೋಕ್ ಚಿಮಾಯಿ, ಭೀಮು ಬೋಲೆ, ನೇಮಿನಾಥ್ ಪಟ್ಟಣಕುಡೆ, ಅಪ್ಪ ಸಾಹೇಬ್ ಜಮದಾಡೆ, ಸಂಜಯ್ ಪಾಟೀಲ್, ಸುಭಾಷ್ ಮಗ್ಗೆನ್ನವರ್, ಸುರಗೌಡ ಪಾಟೀಲ್, ವಿಲಾಸ್ ಚೌಹಾಣ್, ಇಲಿಯಾಸ್ ಮುಲ್ಲಾ, ದತ್ತು ಬಾನಿ, ಬೀವಾತಾಯಿ ಕೋಟಿವಾಲೆ, ಸರಿತಾ ಮಂಗಸೂಳಿ, ಉಪವ್ಯವಸ್ಥಾಪಕ ರಾಸಾಹೇಬ್ ಕೋಟಿವಾಲೆ, ಮುಖ್ಯ ವ್ಯವಸ್ಥಾಪಕ ಪ್ರದೀಪ್ ಮಗ್ಗೆನ್ನವರ್ ಉಪಸ್ಥಿತರಿದ್ದರು. ರವಿ ಯಾದವ್ ಸ್ವಾಗತಿಸಿ ವಂದಿಸಿದರು.
आमच्या संस्थेचे संस्थापक माजी आमदार श्री कल्लाप्पाण्णा पारिसा मगेण्णवर यांच्या अठ्ठ्याहत्तराव्या वाढदिवसानिमित्त उपस्थित असलेले आमच्या संस्थेचे अध्यक्ष सतीश मगेण्णवर साहेब, त्याचप्रमाणे उपाध्यक्ष सदाशिव मिरजे साहेब, त्याचप्रमाणे संस्थेचे माजी चेअरमन जिन्नाप्पा शेडबाळ साहेब, त्याचप्रमाणे संस्थेचे डायरेक्टर सुभाष मगेण्णवर साहेब, त्याचप्रमाणे संस्थेचे डायरेक्टर अशोक चिमाई साहेब, त्याचप्रमाणे संस्थेचे प्रधान व्यवस्थापक प्रदीप मगेण्णवर साहेब, त्याचप्रमाणे उप उप महाव्यवस्थापक रावसाहेब कोटीवाले साहेब, या सर्वांचं आजच्या या पत्रकार परिषदेस उपस्थित राहिल्याबद्दल सर्वांचं मी स्वागत करतो.
एक मिनिट, एक मिनिट, एक मिनिट.
त्याचप्रमाणे त्याचप्रमाणे उपस्थित असलेले पत्रकार परिषदेत पत्रकारांचे सुद्धा मी स्वागत करतो व पुढील पत्रकार परिषद देण्यासाठी संस्थेचे प्रधान व्यवस्थापक प्रदीप मगेण्णवर साहेब यांना मी विनंती करतो.
ಎಲ್ಲರೂ ಕಲ್ಲಪ್ಪನ ಹುಟ್ಟುಹಬ್ಬದ ನಿಮಿತ್ತ ಹೆಚ್ಚಿನ ಅಭಿಮಾನಿಗಳು ಬಂದು ಅಭಿಮಾನಿಗಳು ರಕ್ತದಾನದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕಾಗಿ ವಿನಂತಿ.
ಹಾಂ, ಓಕೆ.
ಈ ಸೆಪ್ಟೆಂಬರ್ ಇಪ್ಪತ್ತರಂದು ಕಲ್ಲಪ್ಪಣ್ಣ ಮಗ್ಗೆನ್ನವರವರ ಹುಟ್ಟುಹಬ್ಬ ಆಚರಿಸಲಾಗುವುದು. ಆದ ಕಾರಣ ಎಲ್ಲ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಳ್ಳಬೇಕು. ಎಲ್ಲ ರಕ್ತದಾನಿಗಳಿಗೆ ಒಂದೊಂದು ಬ್ಯಾಗನ್ನು ಕೊಡಲಾಗುವುದು. ಮತ್ತು ಈಗ ನಾವು ಇಪ್ಪತ್ತು ವರ್ಷದಿಂದ ರಕ್ತದಾನ ಶಿಬಿರವನ್ನು ಆಯೋಜಿಸ್ತಾ ಬಂದಿರ್ತೇವೆ. ಎಪ್ಪತ್ತೈದು ವಾರ ದಿವಸಕ್ಕೆ ಒಂದೂರ ಐವತ್ತು ಬ್ಲಡ್ ಬ್ಯಾಗ್ಗಳನ್ನು ಕೊಟ್ಟಿರ್ತೇವೆ. ಆದ ಕಾರಣ ಎಲ್ಲ ರಕ್ತ ಅಭಿಮಾನಿಗಳಿಗೆ ರಕ್ತದ ಒಂದೊಂದು ಹನಿ ಒಂದೊಂದು ಜೀವ ಉಳಿಸ್ತದೆ. ಆದ ಕಾರಣ ಎಲ್ಲರೂ ರಕ್ತದಾನ ಮಾಡಬೇಕಾಗಿ ವಿನಂತಿ.
ಪಂಚ್ ನ್ಯೂಸ್ಗಾಗಿ ಮಾಂಜ್ರಿಯಿಂದ ರಾಜು ಕೋಳಿ.